ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 10/11/2025 ಸೋಮವಾರ. ಇವತ್ತಿನ ದಿನದ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ನೀವು ಯಶವಂತಪುರ ಮಾರುಕಟ್ಟೆಯಲ್ಲಿ ಆಲೂಗಡ್ಡೆ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಅದನ್ನು ಸಹ ನೀವು ಕೂಡ ಗಮನಿಸ್ಬೋದು. ಅದ್ರ ಜೊತೆಗೆ ಈರುಳ್ಳಿ ರೇಟ್ ಕೂಡ ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ಚೆಕ್ ಮಾಡ್ತಾ ಹೋಗ್ಬೋದು. ಹಾಗೆಯೇ ಇವತ್ತು ತೆಂಗಿನಕಾಯಿ ವಿಡಿಯೋಗಳನ್ನ ಕೂಡ ಹಾಕಿದ್ದೀವಿ. ಈ ತೆಂಗಿನಕಾಯಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೀವು ಕೂಡ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಕೊನೆ ತನಕ ನೋಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ಬೆಲೆನ ನೋಡ್ತಾ ಹೋಗೋಣ. 40 ರೂಪಾಯಿ ಕೆ ಜಿನೇ 4000 ರೂಪಾಯಿ ಆಗುತ್ತೆ. ಹೊಸ ಶುಂಠಿ ನೋಡಬಹುದು. ಹಾಗೆಯೇ ಹಳೆ ಶುಂಠಿ ಸಹ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಸೊ ನೋಡಿಕೊಂಡು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇವತ್ತು ಶುಂಠಿ ವಿಡಿಯೋಗಳು ಕಡಿಮೆ ಹಾಕಿದ್ದೀವಿ, ಅಂದರೆ ಒಂದೇ ಒಂದು ವಿಡಿಯೋ ಹಾಕಿದ್ದೀವಿ. ಬಟ್ ಇವತ್ತು ಹಳೆ ಶುಂಠಿ ಹೊಸ ಶುಂಠಿ ಎಲ್ಲದೂ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಆ ಹಳೆ ಶುಂಠಿ ಕೂಡ ಒಳ್ಳೆ ರೇಟೇ ನಡೀತಾ ಇದೆ. ಸೊ ಯಾರೆಲ್ಲ ಹಳೆ ಶುಂಠಿ ಬೆಳೆದಿರುವಂತಹ ರೈತರು ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅಂತಿದ್ದೀರೋ ನೀವು ಕೂಡ ಡೈರೆಕ್ಟಾಗಿ ತರಬಹುದು. ಯಾಕಂದರೆ ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಿ, ಶುಂಠಿ ಬೆಳೆದಿರುವಂತಹ ರೈತರು ನಾವು ಮಾರ್ಕೆಟಿಗೆ ತರ್ತೀವಿ ಅಂತ ಹೇಳಿಬಿಟ್ಟು, ಮತ್ತು ತುಂಬ ಜನ ರೇಟು ಇನ್ನೂ ಜಾಸ್ತಿ ಆಗತ್ತಾ ಅಂತ ಕೇಳ್ತಾ ಇದ್ದೀರಾ. ಜಾಸ್ತಿ ಆಗುವಂತಹ ಚಾನ್ಸಸ್ ಕೂಡ ಇದೆ. ಬೈ ಚಾನ್ಸ್ ಇವಾಗನೇ ರೇಟ್ ಚೆನ್ನಾಗಿದೆ, ಹೊಸ ಶುಂಠಿಗೆ ಆಗಿರ್ಬೋದು ಹಳೆ ಶುಂಠಿಗೆ ಆಗಿರ್ಬೋದು ರೇಟ್ ಚೆನ್ನಾಗಿದೆ. ಇದಕ್ಕೂ ಜಾಸ್ತಿ ಆಗತ್ತಂತ ವೆಯ್ಟ್ ಮಾಡೋಕೆ ಹೋಗ್ಬೇಡಿ, ಆದಷ್ಟು ಬೇಗ ತಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಇದು ಪೆಪ್ಸಿ ಆಲೂಗಡ್ಡೆ 16 ರೂಪಾಯಿಗೆ 1 ಕೆಜಿ 1600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ರೇಟನ್ನು ಗಮನಿಸಬೇಕಾಗತ್ತೆ. 16 ರೂಪಾಯಿ ಇದೆ, ನೋಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತರಬಹುದು. ಇದು 20 ರೂಪಾಯಿಗೆ 1 ಕೆಜಿ 2000 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಈ ಕಪ್ಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಏನು ರೇಟ್ ಇದೆ ಅಂತ ಹೇಳಿಬಿಟ್ಟು 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇರೋಂಥದ್ದು 2000 ರೂಪಾಯಿ ಆಗುತ್ತೆ ಕ್ವಿಂಟಲು. ರೈತರು ಕೆಂಪು ಮಣ್ಣಲ್ಲಿ ಬೆಳೆದಿರುವಂಥ ರೈತರು ಇದ್ದೀರಾ, ಕಪ್ಪು ಮಣ್ಣಲ್ಲಿ ಬೆಳೆದಿರುವಂತಹ ರೈತರು ಇದ್ದೀರಾ, ನೋಡಿಕೊಂಡು ನಿಮಗೆ ರೇಟು ಯಾವ ರೀತಿ ಆಗುತ್ತೆ ಅಂತ ಚೆಕ್ ಮಾಡಬೇಕಾಗತ್ತೆ. ಇದು 22 ರೂಪಾಯಿಗೆ 1 ಕೆಜಿ 2200 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. 22 ರೂಪಾಯಿಗೆ 1 ಕೆಜಿ ನಡೀತಾ ಇದೆ, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಇದರಲ್ಲಿ ಮಿಕ್ಸ್ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರೋದು 22 ರೂಪಾಯಿಗೆ 1 ಕೆಜಿ 2200 ರೂಪಾಯಿ ಆಗ್ರಾ ಪೊಟ್ಯಾಟೊ ನೋಡಬಹುದು. ಕ್ವಾಲಿಟಿನ ಚೆಕ್ ಮಾಡಬೇಕಾಗತ್ತೆ, ಹಾಗೆಯೇ ಫ್ರೆಶ್ ಆಗಿದೆಯೋ ಇಲ್ವೋ ಪ್ರತಿಯೊಂದನ್ನು ಚೆಕ್ ಮಾಡಿಬಿಟ್ಟು ಇವತ್ತಿನ ದಿನ ನೀವು ವ್ಯಾಪಾರ ಮಾಡಬೇಕಾಗತ್ತೆ. ಪ್ರತಿದಿನವೂ ಅಷ್ಟೇ ರೈತರಿಗೆ ನಾನು ಹೇಳ್ತಿರೋವಂಥದ್ದು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ರೇಟ್ ಸಿಗತ್ತೆ. ಇದು 23 ರೂಪಾಯಿಗೆ 1 ಕೆಜಿ 2300 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. 23 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹಾಗೆಯೇ 1 ಕ್ವಿಂಟಲ್ಗೆ 2300 ರೂಪಾಯಿ ಆಗುತ್ತೆ. ಆಲೂಗಡ್ಡೆ ರೇಟು ಜಾಸ್ತಿ ಆಗಲ್ವಾ ಅಂತ ಕೇಳ್ತಿದ್ರಿ. ಆಲೂಗಡ್ಡೆ ರೇಟು ನೋಡಬಹುದು, ಜಾಸ್ತಿ ಆಗ್ತಾನೆ ಇದೆ ದಿನದಿಂದ ದಿನಕ್ಕೆ. ಇದು 24 ರೂಪಾಯಿ ಕೆಜಿ ಇದೆ, ಇದು 2400 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. 24 ರೂಪಾಯಿಗೆ 1 ಕೆಜಿ ಸಿಗ್ತಾರ ಅಂಥದ್ದು.
ಅದರಲ್ಲೂ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಇವಾಗ ಜಾಸ್ತಿ ಬೇಡಿಕೆ ಇದೆ ಅಂತಲೇ ಹೇಳಬಹುದು. ಆಲೂಗಡ್ಡೆ ರೇಟು ನಿಮಗೆ ಸ್ಟಾರ್ಟಿಂಗ್ ರೇಟೇ ನಿಮಗೆ 10-12 ರೂಪಾಯಿ ಸಿಗ್ತಿತ್ತು, ಆದರೆ ಇವಾಗ 20 ರೂಪಾಯಿ ಮೇಲೇ ಆಗಿದೆ. ಇದು 26 ರೂಪಾಯಿಗೆ 1 ಕೆಜಿ 2600 ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು, ಬೆಸ್ಟ್ ಕ್ವಾಲಿಟಿ ಆಲೂಗಡ್ಡೆ ನಾವು ಕೊಂಡ್ಕೊಳ್ತೀವಿ ಆ್ಯಂಡ್ ಚೆನ್ನಾಗಿರುವಂತಹ ಆಲೂಗಡ್ಡೆನ ಕೊಂಡ್ಕೊಳ್ತೀವಿ ಅಂದರೆ ಏನು ರೇಟ್ ನಡೀತಿದೆ ಅನ್ನೋದು. ಇದು 30 ರೂಪಾಯಿಗೆ 1 ಕೆಜಿ, 1 ಕ್ವಿಂಟಲ್ಗೆ 3000 ರೂಪಾಯಿ ಆಗುತ್ತೆ. ನೋಡಬಹುದು, 30 ರೂಪಾಯಿಗೆ 1 ಕೆಜಿ ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು, 1 ಕ್ವಿಂಟಲ್ಗೆ 3000 ನೋಡಬಹುದು. ಇದು ಈ ರೇಟಿಂದ ರೈತರಿಗಂತೂ ಖುಷಿ ಆಗತ್ತೆ, ಬಟ್ ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದರೆ ಈ ರೇಟಲ್ಲಿ ಆಲೂಗಡ್ಡೆ ಕೊಂಡ್ಕೊಳ್ಳೋದು ಆ್ಯಂಡ್ ಅದ್ರ ಜೊತೆಗೆ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಬೇಕು ಅಂದರೆ ಹೋಲ್ಸೇಲ್ ರೇಟಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸ್ಬಿಟ್ಟು ನೀವು ಕೂಡ ತಗೊಳ್ಬೇಕಾಗತ್ತೆ. ಇವಾಗ ಟಾಪ್ ರೇಟ್ ಬಂದುಬಿಟ್ಟು 30 ರೂಪಾಯಿ ತನಕ ನಡೀತಾ ಇದೆ. ಬೆಸ್ಟ್ ಕ್ವಾಲಿಟಿ ಆಲೂಗಡ್ಡೆಗೆ 30 ರೂಪಾಯಿ ತನಕ ನಡೀತಾ ಇದೆ. ಸೊ ಗ್ರಾಹಕರು ನೋಡಿಕೊಂಡು ಕೊಂಡ್ಕೊಳ್ಬೇಕಾಗತ್ತೆ. ರೈತರು ಕೂಡ ನಾನು ನಿಮಗೆ ಹೇಳ್ತಿರೋದು, ನೀವು ಯಾವುದೇ ಊರಲ್ಲಿದ್ರೂ ಪರವಾಗಿಲ್ಲ, ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನಿಮಗೆ ಬೇರೆ ಯಾವುದೋ ಒಂದು ಮಾರ್ಕೆಟಿಗೆ ತಗೊಂಡು ಹೋಗ್ತೀನಿ, ಅಲ್ಲಿ ಕಡಿಮೆ ರೇಟಿಗೆ ಹೋಗ್ತಾ ಇದೆ ಅಂದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಇದರಲ್ಲಿ ಯಾವುದೇ ರೀತಿಯ ನಿಮಗೆ ಹಿಂಜರಿಕೆ ಬೇಡ. ಅದರ ಜೊತೆಗೆ ರೈತರು ನಾವು ತರಬೇಕಾದ್ರೆ ಯಾವುದಾದ್ರೂ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಆಸ್ತಿ ಪತ್ರ ಯಾವುದಾದ್ರೂ ಬೇಕು, ಏನು ಅಷ್ಟು ದೊಡ್ಡ ಮಾರ್ಕೆಟಿಗೆ ಹೇಗೆ ಹೋಗೋದು ಆ ರೀತಿ ಎಲ್ಲ ಏನಾದ್ರು ಅಂದ್ಕೊಂಡಿದ್ರೆ, ಸೊ ನೀವು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೇ ನೀವು ಡೈರೆಕ್ಟಾಗಿ ತರಬಹುದು. ಯಾವುದೇ ರೀತಿಯ ಪತ್ರ ಬೇಡ, ಯಾವುದೇ ರೀತಿಯ ಆಧಾರ್ ಕಾರ್ಡು ಅಥವಾ ಡೀಟೇಲ್ಸ್ ಯಾವುದೂ ಬೇಡ, ನೀವು ಡೈರೆಕ್ಟಾಗಿ ಮಾರ್ಕೆಟಿಗೆ ತರಬಹುದು. ನೀವು ಲೋಡ್ ಮಾಡಿಕೊಂಡು ಇಲ್ಲಿ ಬಂದರೆ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡ್ರೆ ನಮ್ಮ ಅಂಗಡಿಗೇ ನಾವು ತರಿಸ್ಕೊತೀವಿ. ನೆಕ್ಸ್ಟ್ ಇವಾಗ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ 5 ರೂಪಾಯಿ ಕೆಜಿ ಇದೆ. ಬಿಜಾಪುರದ ಈರುಳ್ಳಿ 500 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಈರುಳ್ಳಿ ಬೆಳೆದಿರುವಂಥ ರೈತರಿಗೆ ಸ್ವಲ್ಪ ಪರವಾಗಿಲ್ಲ ರೇಟು, ಬಟ್ ಹಾಗಂತ ಹೇಳಿ ಚಿಕ್ಕ ಚಿಕ್ಕ ಸ್ಮಾಲ್ ಸೈಜು ಗೊಲ್ಟ ಗೊಲ್ಟಿಗೆಲ್ಲ ರೇಟ್ ಕಡಿಮೆನೇ ಇದೆ. ಇದು 5 ರೂಪಾಯಿ ಕೆಜಿ ಇದೆ, 500 ರೂಪಾಯಿ ಆಗುತ್ತೆ. ಇದು ಕೂಡ ಬಿಜಾಪುರದ ಈರುಳ್ಳಿ ನೋಡಬಹುದು. ನಮ್ಮ ಕರ್ನಾಟಕದ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟು ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿ 6 ರೂಪಾಯಿ ಕೆಜಿ ಇದೆ, 600 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೈಜ್ಗಳು ಸ್ವಲ್ಪ ಮಿಕ್ಸ್ ಇದೆ, ಹಾಗೆಯೇ ಡಬ್ಬಲ್ ಪತ್ತಿ ಇಲ್ಲ ಇದರಲ್ಲಿ ನೋಡಬಹುದು. ನೋಡಿದ್ರೇ ಗೊತ್ತಾಗ್ತಾ ಇದೆ, ಸ್ವಲ್ಪ ಸಿಪ್ಪೆಗಳೆಲ್ಲ ಹೋದರ್ ಥರ ಇದೆ. ಹಾಗಾಗಿ ನಿಮಗೆ 6 ರೂಪಾಯಿಗೆ 1 ಕೆಜಿ 600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ನೋಡಿಕೊಂಡು ಕೊಂಡ್ಕೊಳ್ಬೇಕಾಗತ್ತೆ. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ. ಮಹಾರಾಷ್ಟ್ರ ಆನಿಯನ್ ಇದು ನೋಡಬಹುದು, 13 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರ ಮಾಡಬೇಕಾಗತ್ತೆ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡ್ಬೋದು ಅಥವಾ ಕಾಲ್ ಮಾಡಬಹುದು, ವಾಟ್ಸಪ್ ಮಾಡಬಹುದು. ಹಾಗೆಯೇ ರೈತರು ನೀವು ಯಾವುದೇ ಹಳ್ಳಿಯಿಂದ ತಂದ್ರೂ ಕೂಡ ನಮ್ಮ ಅಂಗಡಿಗೆ ಡೈರೆಕ್ಟಾಗಿ ತರಬಹುದು. ಇದು 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ಮಹಾರಾಷ್ಟ್ರ ಈರುಳ್ಳಿ ಇದು ಕೂಡ ನೋಡಬಹುದು. ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟು ನಾವು ನೋಡ್ತಿರುವಂಥದ್ದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ. ನೋಡಬಹುದು, ಕಲರ್ ಕೂಡ ಚೆನ್ನಾಗಿದೆ.
ಬಿಗ್ ಸೈಜಲ್ಲಿದೆ, ಹಾಗಾಗಿ ನಿಮಗೆ 19 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ 1900 ರೂಪಾಯಿ ಆಗುತ್ತೆ. ನೋಡಬಹುದು, ರೇಟು ನಿಧಾನದಿಂದ ಜಾಸ್ತಿ ಆಗ್ತಾ ಇದೆ, ಆಗುತ್ತೆ, ವೆಯ್ಟ್ ಮಾಡಬೇಕಾಗತ್ತೆ ನೀವು. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಬೇಕಾಗತ್ತೆ, ರೈತರೇ ಆಗಿರ್ಬೋದು, ಗ್ರಾಹಕರೇ ಆಗಿರ್ಬೋದು. ಇದು 22 ರೂಪಾಯಿಗೆ 1 ಕೆಜಿ, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡ್ಬೋದು, 22 ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. 2200 ರೂಪಾಯಿ ಆಗುತ್ತೆ. ಓವರ್ ಬಿಗ್ ಸೈಜು ಇದು. ಹೋಟೆಲ್ಗೆ ಆ ರೀತಿ ಎಲ್ಲ ಚೆನ್ನಾಗಿರತ್ತೆ ದೊಡ್ಡ ಸೈಜಲ್ಲಾದರೆ. ಹೋಟೆಲ್ಗೆ ಏನಾದರೂ ಬೇಕಾಗತ್ತೆ ಕೊಂಡ್ಕೊಳ್ಬೇಕು ಅಂದರೆ ಈ ರೀತಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿನ ಕೊಂಡ್ಕೊಂಡಲ್ಲಿ ಒಳ್ಳೆಯ ರೀತಿಯಲ್ಲಿ ಆಗುತ್ತೆ, ಹೆಲ್ಪ್ ಆಗುತ್ತೆ ನಿಮಗೂ ಕೂಡ. ಸೊ ಹಾಗಾಗಿ ಹೋಲ್ಸೇಲ್ ರೇಟಲ್ಲಿ ಬೇಕು ಅಂದ್ರೂ ಕೂಡ ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಬೇಕಾದಲ್ಲಿ ಬಂದು ತೊಗೊಂಡು ಹೋಗಬಹುದು. ನೀವು ಕೂಡ ಡೈರೆಕ್ಟಾಗಿ ಬರಬಹುದು. ಇಲ್ಲಾಂದರೆ ನೀವು ನಿಮ್ಮ ಅಡ್ರೆಸ್ ಕಳಿಸಿದ್ದಲ್ಲಿ ನಾವು ಕೂಡ ಕಳಿಸ್ಕೊಡ್ತೀವಿ. ನೋಡ್ಕೊಳ್ಳಿ, ನಿಮಗೆ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ. ಅದ್ರ ಜೊತೆಗೆ ಗ್ರಾಹಕರಿಗೆ ಮತ್ತು ರೈತರಿಗೆ ಇಬ್ಬರಿಗೂ ನಾವು ಯಶವಂತಪುರ ಮಾರ್ಕೆಟ್ ಹತ್ತಿರ ಇದ್ದರೆ ಯಶವಂತಪುರ ಮಾರ್ಕೆಟ್ಗೂ ಬರಬಹುದು, ಇಲ್ಲ ದಾಸನಪುರ ಮಾರ್ಕೆಟ್ ಹತ್ತಿರ ಇದ್ದರೆ ನೀವು ದಾಸನಪುರ ಮಾರ್ಕೆಟಿಗೆ ಕೂಡ ಹೋಗಬಹುದು. ನಮ್ಮ ಅಂಗಡಿಯಲ್ಲಿ ಇವಾಗ ಕೂಡ ಇರ್ತಾರೆ. ನಿಮ್ಗೆ ಯಾವ ಟೈಮಲ್ಲಿ ಹೋದ್ರೂ ಈರುಳ್ಳಿ, ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಯಾವುದೇ ಬೇಕು ಅಂದ್ರೂ ಕೂಡ ಕೊಂಡ್ಕೊಳ್ಬಹುದು. ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡ್ಕೊಳ್ಳಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾವುದಾದ್ರೂ ಮಾಹಿತಿ ಬೇಕು ಅಂದ್ರೂ ಕೂಡ ಕಮೆಂಟ್ ಮಾಡ್ಬೋದು, ಅಥವಾ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡ್ಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ತೆಂಗಿನಕಾಯಿ ಬೆಲೆನ ತಿಳ್ಕೊಳ್ತಾ ಹೋಗೋಣ. 72 ರೂಪಾಯಿಗೆ ಒಂದು ತೆಂಗಿನಕಾಯಿ ಸಿಗ್ತಾ ಇದೆ, ಸಾರಿ, 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ. ಇವಾಗ 1 ಕೆಜಿ ಅಥವಾ ಈ ರೀತಿ ಕೆಜಿ ಲೆಕ್ಕದಲ್ಲಿ ತೆಂಗಿನಕಾಯಿ ಸಿಗ್ತಾ ಇರೋಂಥದ್ದು ನೋಡಬಹುದು. 72 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ. ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಸೊ ಈ ಸೈಜಲ್ಲಿ ಇರುವಂತಹ ತೆಂಗಿನಕಾಯಿಗಳು ನಿಮಗೆ ಬೇಕು ಅಂದಲ್ಲಿ ಈ ತಕ್ಷಣವೇ ಕಾಲ್ ಮಾಡಬಹುದು. ಅಥವಾ ನೀವು ಬೆಳೆದಿರುವಂತಹ ತೆಂಗಿನಕಾಯಿ ಇದೇ ಸೈಜಲ್ಲಿದ್ದರೆ ಏನು ರೇಟಿಗೆ ಹೋಗುತ್ತೆ ಅಂತ ಹೇಳಿ ನೋಡಿಕೊಂಡು ನೀವು ಕೂಡ ಮಾರ್ಕೆಟಿಗೆ ತರಬಹುದು. ಬೇರೆ ಕಡೆ ಎಲ್ಲ ನನಗೆ ಗೊತ್ತಿರೋ ಹಾಗೆ ಸ್ವಲ್ಪ ತೆಂಗಿನಕಾಯಿ ರೇಟು ಬೇರೆ ಮಾರ್ಕೆಟ್ನಲ್ಲಿ ಕಡಿಮೆ ಆಗಿರಬಹುದೇನೋ. ಸೊ ನೀವು ಯಶವಂತಪುರ ಮಾರ್ಕೆಟಿಗೆ ತರಬೇಕು ಅಂದರೆ ನೋಡಬಹುದು. ಇದು ಕೂಡ 72 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇರೋಂಥದ್ದು ನೋಡಬಹುದು. ಸೈಜ್ಗಳು ಚೆನ್ನಾಗಿದ್ದಾವೆ, ಬಟ್ 72 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗತ್ತೆ. ಸೊ ಇವಾಗ ಮಾರ್ಕೆಟ್ನಲ್ಲಿ ನೋಡಿಕೊಂಡು ಇವಾಗ ನೀವು ವ್ಯಾಪಾರ ಮಾಡಬೇಕಾಗತ್ತೆ. ರೈತರು ಇದೇ ರೀತಿ ತೆಂಗಿನಕಾಯಿ ಬೆಳೆದಿದ್ದಲ್ಲಿ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸೇಮ್ ವಾಟ್ಸಪ್ ಏನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಾ ಇದೆಯಲ್ವ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ವ್ಯಾಪಾರನ ಮಾಡಬಹುದು. ಆ್ಯಂಡ್ ತೆಂಗಿನಕಾಯಿಗೆ ಒಳ್ಳೆ ರೇಟಲ್ಲಿ ಹೋಗುತ್ತೆ ನೀವು ಬೆಳೆದಿರುವಂತಹ ತೆಂಗಿನಕಾಯಿ. ತೆಂಗಿನಕಾಯಿಗೆ ಇವಾಗ ರೇಟ್ ಜಾಸ್ತಿ ಆಗಿರುವಂಥದ್ದು ನೋಡಬಹುದು. ತೆಂಗಿನಕಾಯಿಗೆ ಮಾರ್ಕೆಟ್ನಲ್ಲೇ ಆಗಿರ್ಬೋದು, ಕೆಲವೊಂದೊಂದು ಮಾರ್ಕೆಟ್ನಲ್ಲಿ ಕಡಿಮೆ ಆಗಿದ್ದರೆ ಊರಲ್ಲಿ ಸ್ವಲ್ಪ ಕಡಿಮೆ ಆಗಿರಬಹುದು. ಆದರೆ ಯಶವಂತಪುರ ಮಾರ್ಕೆಟ್ನಲ್ಲಿ 72 ರೂಪಾಯಿ ತನಕ ರೇಟು ಒಂದು ಕೆಜಿಗೆ ನಡೀತಾ ಇದೆ. ಸೊ ನೋಡಿಕೊಂಡು ನೀವು ಕೂಡ ತೆಂಗಿನಕಾಯಿನ ತಂದು ಮಾರಬಹುದು. ಸೊ ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಾಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 80,002 ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ 25,602 ಬ್ಯಾಗ್ಸ್ ಬಂದಿದೆ. ಹಾಗೆ ಬೆಳ್ಳುಳ್ಳಿ 6,918 ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ 492 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ನಿಮಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ಗೆ ಅರೈವಲ್ಸ್ ಜಾಸ್ತಿನೇ ಬಂದಿದೆ ಅಂತ ಹೇಳ್ಬೋದು. ಈರುಳ್ಳಿ ಅರೈವಲ್ಸು ಅದರ ಮೇಲೆ ಡಿಪೆಂಡ್ ಆಗುತ್ತೆ ಆಲ್ಮೋಸ್ಟು. ಈರುಳ್ಳಿ ಬೇಡಿಕೆ ಜಾಸ್ತಿ ಇದ್ದಲ್ಲಿ, ಗ್ರಾಹಕರು ಜಾಸ್ತಿ ಇದ್ದಲ್ಲಿ ಈರುಳ್ಳಿಗೂ ಕೂಡ ಒಂದೊಳ್ಳೆ ರೇಟ್ ಸಿಗತ್ತೆ. ಸೊ ನೋಡಬೇಕಾಗತ್ತೆ, ಕಾದು ನೋಡಬೇಕಾಗತ್ತೆ ಇನ್ನೂ ಎಷ್ಟು ದಿನ ಅದ್ರ ಮೇಲೆ ರೇಟ್ ಜಾಸ್ತಿ ಆಗಬಹುದು ಅಂತ. ಮೊನ್ನೆ 2,400 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಇವತ್ತು ಏನು ಟಾಪ್ ರೇಟ್ ನಡೀತಿದೆ ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡಬೇಕಾಗತ್ತೆ. ಲಿಸ್ಟಲ್ಲಿ ನೋಡಿದ್ರೇ ಗೊತ್ತಾಗೋದು. ಇದು ನಮ್ಮ ವಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ರೀತಿ ವಿಡಿಯೋ ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಸೊ ನೀವು ಕೂಡ ಲಾಗಿನ್ ಆಗಿ ಚೆಕ್ ಮಾಡಿ, ಕ್ಲಿಕ್ ಮಾಡಿ. ಆ್ಯಂಡ್ ಎವ್ರಿ ಡೇ ಇದೇ ರೀತಿಯೇ ವೀಡಿಯೋಗಳು ಹಾಕ್ತಾ ಇರ್ತೀವಿ, ನೀವು ಕೂಡ ನೋಡಬಹುದು. ಬೇಕಾದಲ್ಲಿ ಅದೇ ತಕ್ಷಣವೇ ಕಾಲ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಬಹುದು. ಅಥವಾ ನೀವು ರೈತರಾಗಿದ್ದರೆ ನಿಮಗೆ ಇವತ್ತಿನ ದಿನ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬಹುದು. ಸೊ ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಎಲ್ಲದರ ಬಗ್ಗೆನೂ ರೇಟ್ ತಿಳ್ಕೊಳ್ಬಹುದು ನಮ್ಮ ವಿಡಿಯೋ ಮೂಲಕ. ನೀವು ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ತೆಂಗಿನಕಾಯಿ ಆಗಿರಬಹುದು, ಪ್ರತಿಯೊಂದ್ರದ್ದು ಡೀಟೇಲ್ಸ್ನ ತಿಳ್ಕೊಳ್ಬಹುದು, ರೇಟ್ಗಳನ್ನ ತಿಳ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ಸೈಜ್ ವೈಸ್ಗಳ ಮೇಲೆ ರೇಟ್ನ ಚೆಕ್ ಮಾಡ್ತಾ ಹೋಗೋಣ. ನಮ್ಮ ಕರ್ನಾಟಕದ ಈರುಳ್ಳಿಗೆ ಏನು ರೇಟ್ ಇದೆ ಮತ್ತು ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ಇದೆ, ಏನು ಸೈಜ್ಗಳಲ್ಲಿ ಇರುವಂತಹ ಈರುಳ್ಳಿಗೆ ಏನೇನು ರೇಟ್ ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಇವಾಗ ನಾವು ತಿಳ್ಕೊಳ್ತಾ ಹೋಗೋಣ. ಅದ್ರ ಜೊತೆಗೆ ನಿಮಗೊಂದು ಚಿಕ್ಕ ಮಾಹಿತಿ, ಇವಾಗ ನಾನೇನು ಸೈಜ್ ವೈಸ್ಗಳ ರೇಟ್ನ ಹಾಕ್ತೀನಲ್ವಾ, ಆ ಟೈಮಲ್ಲಿ ನಾನು ಯಾವ್ಯಾವ ಸೈಜ್ಗಳನ್ನ ಹೇಳ್ತೀನಲ್ವ, ಆ ಟೈಮಲ್ಲಿ ಅದೇ ಸೈಜ್ ಈರುಳ್ಳಿ ವಿಡಿಯೋಗಳನ್ನ ನಾನು ಹಾಕ್ತಾ ಇಲ್ಲ. ಸುಮ್ಮನೆ ರ್ಯಾಂಡಮ್ ಆಗಿ ಹಾಕಿ ನಾನು ಡೀಟೇಲ್ಸ್ನ ತಿಳಿಸ್ತಿರೋ ಅಂಥದ್ದು. ಅಂದರೆ ಕರ್ನಾಟಕದ ಈರುಳ್ಳಿ ಅಂದವಾಗ ಬರೀ ಕರ್ನಾಟಕದ ಈರುಳ್ಳಿನೇ ತೋರಿಸ್ತೀವಿ, ಮಹಾರಾಷ್ಟ್ರ ಈರುಳ್ಳಿ ಅಂದವಾಗ ಮಹಾರಾಷ್ಟ್ರ ಈರುಳ್ಳಿನೇ ತೋರಿಸ್ತೀವಿ ಅನ್ನೋದೇನು ಇಲ್ಲ. ಸೊ ರ್ಯಾಂಡಮ್ ಆಗಿ ಒಂದು ವಿಡಿಯೋ ಹಾಕಿ ನಿಮಗೆ ನಾನು ರೇಟ್ನ ತಿಳಿಸ್ತಿರೋ ಅಂಥದ್ದು. ಇವಾಗ ನಾವು ನಮ್ಮ ಕರ್ನಾಟಕದ ಈರುಳ್ಳಿ ಅರೈವಲ್ಸ್ನ ಒಂದೊಂದು ಟೈಮ್ ಚೆಕ್ ಮಾಡೋದಾದರೆ ಅರೈವಲ್ಸು ಟೋಟಲ್ಲು ಇವತ್ತು 87,920 ಬ್ಯಾಗ್ಸ್ ಬಂದಿದೆ. ಆ್ಯಂಡ್ 435 ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ 50,000 ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದನೇ ಬಂದಿದೆ. ಉಳಿದಿರುವಂತಹ 50% ಮಹಾರಾಷ್ಟ್ರ ಕಡೆಯಿಂದ ಬಂದಿರುತ್ತೆ. ಅದ್ರ ಜೊತೆಗೆ ಇವತ್ತು ಕರ್ನಾಟಕದ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಎಷ್ಟು ಪರ್ಸೆಂಟೇಜ್ ಬಂದಿದೆ ಅಂದರೆ 60% ಪರ್ಸೆಂಟೇಜ್ ಬಂದಿದೆ. ಉಳಿದಿರುವಂತಹ 40% ಮಿಕ್ಸು ಮತ್ತು ಆವ್ರೇಜು ಡ್ಯಾಮೇಜ್ ಇರುತ್ತೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಇವತ್ತು ಓವರ್ ಬಿಗ್ ಸೈಜು ಅಥವಾ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಬಂದಿಲ್ಲ ನಮ್ಮ ಕರ್ನಾಟಕ ಕಡೆಯಿಂದ. ಬಿಗ್ ಸೈಜು ಆ್ಯಂಡ್ ಚೆನ್ನಾಗಿ ಡ್ರೈ ಆಗಿರುವಂಥದ್ದು ಓವರ್ ಬಿಗ್ ಸೈಜು ಇವತ್ತು ಈರುಳ್ಳಿ ಬಂದಿಲ್ಲ. ಸೊ ಅದರಲ್ಲಿ ನಾವು ಮುಕ್ಕಾಲು ಸೈಜಲ್ಲಿ ನಾವು ನೋಡೋದಾದರೆ 1500 ರೂಪಾಯಿಂದ 2000 ರೂಪಾಯಿ ತನಕ ನಡೀತಾ ಇದೆ ಮುಕ್ಕಾಲು ಸೈಜಲ್ಲಿ. ಇದನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಓವರ್ ಬಿಗ್ ಸೈಜ್ ಈರುಳ್ಳಿ ಬಂದಿಲ್ಲ, ಅದ್ರ ರೇಟನ್ನು ತಿಳಿಸ್ತಾ ಇಲ್ಲ. ಮುಕ್ಕಾಲು ರೇಟ್ ಈರುಳ್ಳಿ ಬಂದಿದೆ, ಮುಕ್ಕಾಲು ಸೈಜ್ ಈರುಳ್ಳಿ ಬಂದಿದೆ. ಸೊ ಅದ್ರ ರೇಟನ್ನು ನಾವು ನಿಮಗೆ ತಿಳಿಸ್ತಾ ಇರೋದು. 1500 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1200 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 800 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 500 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 100 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಹಾಗೆ ಡ್ಯಾಮೇಜು, ಮಿಕ್ಸು, ಆವ್ರೇಜು ಮತ್ತು ಡಿಸ್ಕಲರ್ ಎಲ್ಲ ಸೇರಿಸಿ 100 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಇದು ನಮ್ಮ ಕರ್ನಾಟಕದ ಈರುಳ್ಳಿಯ ಡೀಟೇಲ್ಸು. ಸೊ ಇದರಲ್ಲಿ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿ ಡೀಟೇಲ್ಸ್ನ ನೋಡ್ತಾ ಹೋಗೋಣ. 1 to 2 ಲಾಟ್ಗೆ ಇದರಲ್ಲಿ top size, over big size ಎಲ್ಲ ಬಂದಿದೆ. ಅದಕ್ಕೆ 1800 ರೂಪಾಯಿಂದ 1900 ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ನೀವು ಗಮನಿಸಬೇಕಾಗಿರೋದಿಷ್ಟೇ, ಇವಾಗ ನಮ್ಮ ಯಶವಂತಪುರ ಮಾರ್ಕೆಟ್ನಲ್ಲಿ ಮಹಾರಾಷ್ಟ್ರ ಈರುಳ್ಳಿಗೆ ರೇಟು ಕಡಿಮೆ ಆಗಿರೋವಂಥದ್ದು. ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ನಮ್ಮದು ಮುಕ್ಕಾಲು ಸೈಜ್ ಈರುಳ್ಳಿಗೆ 2000 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ. ಇದರಲ್ಲಿ ಮಹಾರಾಷ್ಟ್ರ ಈರುಳ್ಳಿಯಲ್ಲಿ ಟಾಪ್ ಸೈಜ್ಗೆ ನಿಮಗೆ 1900 ರೂಪಾಯಿ ತನಕ ಲಾಸ್ಟ್ ಆಗಿದೆ. ಸೊ ನೋಡಬಹುದು, ಇದನ್ನ ನೀವು ಗಮನಿಸಿದ್ರೆ ಗೊತ್ತಾಗತ್ತೆ ನಮ್ಮ ಕರ್ನಾಟಕದ ಈರುಳ್ಳಿಗೆ ಒಳ್ಳೆ ರೇಟ್ ನಡೀತಾ ಇದೆ, ಬೇಡಿಕೆ ಕೂಡ ಚೆನ್ನಾಗಿದೆ. Over big size, big size ತಂದಲ್ಲಿ ನಿಮಗೂ ಕೂಡ ರೇಟ್ ಸಿಗತ್ತೆ. ಆ್ಯಂಡ್ ಇವತ್ತು ಬಿಗ್ ಸೈಜ್ ಈರುಳ್ಳಿಗೆ ಮಹಾರಾಷ್ಟ್ರ ಈರುಳ್ಳಿಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಮುಕ್ಕಾಲು 1400 ರೂಪಾಯಿಂದ 1600 ರೂಪಾಯಿ ತನಕ ನಡೆದಿದೆ. ಮೀಡಿಯಮ್ಮು 1200 ರೂಪಾಯಿಂದ 1400 ರೂಪಾಯಿ ತನಕ ನಡೆದಿದೆ. ಗೋಲ್ಟ 400 ರೂಪಾಯಿಂದ 500 ರೂಪಾಯಿ ತನಕ ನಡೆದಿದೆ. ಗೋಲ್ಟಿ 100 ರೂಪಾಯಿಂದ 300 ರೂಪಾಯಿ ತನಕ ನಡೆದಿದೆ. ಆ್ಯಂಡ್ ಜೋಡಿ ಚಾಪೆಡ್ ಈರುಳ್ಳಿಗೆ 50 ರೂಪಾಯಿಂದ 300 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಡಿಸ್ಕಲರು ಆ ರೀತಿ ಕಲರ್ಲೆಸ್ ತಂದಲ್ಲಿ 1000 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬೇರೆ ಬೇರೆ ಡ್ಯಾಮೇಜು ಆ ರೀತಿಯೆಲ್ಲ ಇರೋದಕ್ಕೆ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಸೊ ಇದರಲ್ಲಿ ನಮ್ಮ ಮಹಾರಾಷ್ಟ್ರ ಸಾರಿ ಕರ್ನಾಟಕದ ಈರುಳ್ಳಿಗೆ ಕಂಪೇರ್ ಮಾಡಿದ್ರೆ ಮಹಾರಾಷ್ಟ್ರ ಈರುಳ್ಳಿಗೆ ರೇಟು ತೀರಾ ಕಡಿಮೆ ಆಗಿದೆ. ಸೊ ಇದಿಷ್ಟು ನಾನು ಹೇಳಬಲ್ಲೆ. ಇದರಲ್ಲಿ ನಿಮಗೆ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಸೊ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ನನ್ನ ಕಡೆಯಿಂದ ತಪ್ಪಾಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.